ಒಂದು ಹುಬ್ಳಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಒಂದು ಹುಡುಗಿ ಶಾಲೆಗೆ ಬರ್ತಿಲ್ಲ ಎಸ್ ಎಲ್ ಸಿ. ಈಗ ಎಸ್ ಎಲ್ ಸಿ ಇದನ್ನ ಕೊಡ್ಬೇಕಾದ್ರೆ, ಏನು ಹಾಲ್ ಟಿಕೆಟ್ ಕೊಡ್ಬೇಕಾದ್ರೆ ದಿನ ಆಗಿಲ್ಲ ಅಂತ ತಿಳ್ಕೊಂಡ್ರೆ ಕೊಡ್ಲಿಲ್ಲ ಆಕಿ, ಒಂದ್ ಪೇಪರ್ ಹೋಯ್ತು. ಅವತ್ತಿಂದ ಅವತ್ತ ಕೋರ್ಟಿಗೆ ಹೋದ್ರು, ಕೋರ್ಟ್ಗೆ ಕೋರ್ಟ್ ಡೈರೆಕ್ಷನ್ ಕೊಡ್ತೀನಿ, ನೀನ್ ಯಾರು ಶಾಲೆಗೆ ಬರ್ದಂದ್ರು ಏನೋ ಬಿಟ್ಟು ಏನೋ ಕೊಡ್ಬೇಕಂತ ಕಾಯ್ದೆ ಐತಿ ಬಂತ ಆಕಿನ ಹೈಕೋರ್ಟಿಗೆ ಕರೆಸಿ, ಆಕಿ ಲೆಮಿಂಗ್ಟನ್ ಗರ್ಲ್ಸ್ ಸ್ಕೂಲ್ ಆಕಿ ಕರೆಸಿ ಆಕಿ ಚೀಮಾರಿ ಹಾಕಿದ್ರು. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಯಾವ ಶಿಕ್ಷಕರು ಜವಾಬ್ದಾರಿ ತಗೊಳ್ಳೋದಿಲ್ಲ. ಇವೆಲ್ಲ ನೀವು ಮಕ್ಕಳ ಆಯೋಗದ ನೋಡ್ಕೋಬೇಕು. ಮತ್ ನಾನಿದ್ದಾಗ ಹಿಂದೆ ಹೇಳಿದೆ, ಈಗ ಎರಡು ವರ್ಷದಿಂದ ಒಂದ್ ವರ್ಷದಿಂದ ಹನ್ನೆರಡು ಮಾರ್ಕ್ಸ್ ತಗೊಂಡಂತ ಒಂದು ಹುಡುಗಿ ಈ ಗ್ರೇಸ್ ಮಾರ್ಕ್ಸ್ ಅಲ್ಲಿ ಪಾಸ್ ಆದ್ಲು. ಹನ್ನೆರಡು ಮಾರ್ಕ್ಸ್ ತಗೊಂಡು ಇಪ್ಪತ್ತೈದು ಗ್ರೇಸ್ ಆಗಿದ್ರೆ ಮೂವತ್ತೇಳು ಪಾಸ್ ಆಗ್ಬಿಟ್ಲು. ಅದನ್ನ ನಾನು ನಿತೀಶ್ ಕುಮಾರ್ ಸಿಂಗ್ ಹೇಳಿದೆ, ಯಾರು ಪಾಸ್ ಆಕಾರ ಪಾಸ್ ಮಾಡ್ಬೇಕು, ಫೇಲ್ ಆದ್ರೆ ಫೇಲ್ ಮಾಡ್ಬೇಕು, ಅಂದ್ರೆ ಶಿಕ್ಷಣ ಸುಧಾರಣೆ ಅಂದ್ಕೂಡಲೇ ಅವ್ರೇನೋ ಈ ಈ ಸರಿ ಮಾಡಿದಾರೆ, ಈ ಸರಿ ಯಾರು ಹಂಗ್ ಮಾಡಿಲ್ಲ. ಇವನ್ನೆಲ್ಲ ನೀವು ಸ್ಟಡಿ ಮಾಡಿ ಮಾಡಿದ್ರೆ ಅದಕ್ಕೆ ಸರಿ ಆಗ್ತಿದೆ ಅನ್ನುವಂಥದ್ದು ನನ್ನ ಒಂದು ವಿಚಾರ ಇದೆ. ಹೀಗಾಗಿ ಈಗ ಇಷ್ಟ ಈ ಒಂದು ಕರ್ನಾಟಕದಲ್ಲಿ ಮಕ್ಕಳ ಆಯೋಗದವರು ಏನ್ ಕೆಲಸ ಮಾಡ್ತಿರ್ತೀರಿ, ಇದಕ್ಕೆ ನಾನು ಎಲ್ಲ ರೀತಿಯಿಂದ ನನ್ನ ಸಹಮತ ಮತ್ತು ಸಂಪೂರ್ಣ ಸಹಕಾರ ಇದೆ. ಮತ್ತು ಮಾಧ್ಯಮದ ಸ್ನೇಹಿತರು, ನಮ್ಮ ಮಕ್ಕಳಾಗಲಿ ನಿಮ್ಮ ಮಕ್ಕಳಾಗಲಿ ಯಾರೇ ಮಕ್ಕಳಾಗಲಿ ಇವ್ರನ್ನೆಲ್ಲ ಈಗ ಏನಾದ್ರೂ ಸ್ವಲ್ಪ ಅವರಿಗೆ ಸ್ವಲ್ಪ ಆದ್ರೂ ದಾರಿ ತರಬೇಕಾದ್ರೆ ಪೇರೆಂಟ್ಸು, ಶಿಕ್ಷಕರು ಕೂಡ, ಮಾಧ್ಯಮದವರು ಅನಾಹುತಗಳ ಬಗ್ಗೆ ನೀವು ಹೇಳಿದ್ರೆ ಎಷ್ಟೋ ಜನ ಮಕ್ಕಳು ತಿಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅಂತೇಳಿ ತಮಗೂ ನಾ ಮನವಿಯನ್ನು ಮಾಡ್ತಿದ್ದೀನಿ. ಈ ಹಿನ್ನೆಲೆಯಲ್ಲಿ ನೀವು ನಾವು ಎಲ್ಲರೂ ಕೂಡಿ ಬರುವಂತಹ ದಿನಮಾನಗಳಲ್ಲಿ ಕೇವಲ ನಿಮ್ಗೆ ಆನ್ಲೈನ್ ಒಂದ ಅಲ್ಲ, ಇನ್ನೂ ಅನೇಕ ಘಟನೆಗಳನ್ನ ನಾನು ಹೇಳ್ಬೇಕಾದ್ರೆ ಬಹಳ ನೋಡಿದೀನಿ. ಆನ್ಲೈನ್ ಅಪಾಯಗಳು ಇದಕ್ಕಿಂತ ದೊಡ್ಡ ಅಪಾಯಗಳು ಇನ್ನೂ ಅದಾವ, ಮಕ್ಕಳಿಗೆ ಆಗುವಂತ ಅಪಾಯಗಳು ಅದಾವ, ಅದಕ್ಕೆ ಬಹಳಷ್ಟು ಸಮಸ್ಯೆಗಳದಾವ. ಇವನ್ನೆಲ್ಲ ಒಂದ್ಸರಿ ಸ್ಟಡಿ ಮಾಡೋಣ. ಆಯೋಗದವ್ರಷ್ಟ ಒಂದ್ ದಿವ್ಸ ನನ್ನ ಕಡೆ ಬರ್ರಿ, ಕುಂತ್ಕೊಂಡು ಚರ್ಚೆ ಮಾಡೋಣ, ನೀವು ಪಾಯಿಂಟ್ಸ್ ತೊಗೊಂಬರ್ರಿ, ನಾನು ಅದಕ್ಕೆ ನಿಮ್ಗೆ ಮಾರ್ಗದರ್ಶನ ಮಾಡ್ತೀನಿ. ನನ್ನ ಕಡೆ ಇದ್ದಂಥ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಒಟ್ಟಾರೆ ನಾವು ನೀವೆಲ್ಲರೂ ಕೂಡಿ ಕರ್ನಾಟಕದಲ್ಲಿ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡಲಿಕ್ಕೆ, ಮಕ್ಕಳ ಭವಿಷ್ಯವನ್ನು ಉತ್ತಮಪಡಿಸಲಿಕ್ಕೆ ಸಾಧ್ಯವಾದಂಥ ಎಲ್ಲ ಆಯೋಗದವರು ಕೆಲಸ ಮಾಡ್ತೀರಿ. ನಿಮ್ಮನ್ನ ಅಭಿನಂದನೆ ಸಲ್ಲಿಸ್ತೀನಿ. ಬರುವಂತಹ ದಿನಮಾನ ನಾವೆಲ್ಲರೂ ಕೂಡಿ ಒಟ್ಟಾರೆ ಆಯೋಗ ಇದ್ದುದರಿಂದ ಆಯೋಗದ ಕೆಲಸ ಸರಿಯಾಗಿ ನಡೆದಿದೆ, ಇದನ್ನ ಮಕ್ಕಳ ಸುಧಾರಣೆ ಆಗ್ಯಾರ ಅನ್ನುವಂತ ಒಂದು ರಿಸಲ್ಟ್ ಬರುವವರೆಗೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ.